ನಮಸ್ಕಾರ. ಲಿಯೊನಾರ್ಡೊ ಡ ವಿಂಚಿ D N A ಹುಡುಕಾಟದಲ್ಲಿ ಲಿಯೊನಾರ್ಡೊ ಡ ವಿಂಚಿ ಯುರೋಪಿನ ಪುನರುತ್ಥಾನ ಯುಗದ ಅಂದರೆ ರಿನೈಸಾನ್ಸ್ ಯುಗದ ಮಹಾನ್ ಪ್ರತಿಭಾವಂತರಲ್ಲಿ ಮೊದಲ ಸಾಲಿನಲ್ಲಿ ನಿಲ್ತಾನೆ. ಲಿಯೊನಾರ್ಡೊ ಡ ವಿಂಚಿ ಚಿತ್ರಕಾರ, ಶಿಲ್ಪಿ, ವಾಸ್ತುವಿಜ್ಞಾನಿ, ವಿಜ್ಞಾನಿ, ಗಣಿತಜ್ಞ, ಅಂಗರಚನೆಯ ತಜ್ಞ, ಇಂಜಿನಿಯರು, ಆವಿಷ್ಕಾರಕ ಮತ್ತು ತತ್ವಚಿಂತಕ ಕೂಡ ಆಗಿದ್ದ. ಮಾನವ ಬೌದ್ಧಿಕ ಮತ್ತು ಭಾವುಕ ಕ್ಷೇತ್ರಗಳಲ್ಲಿ ಮತ್ತು ಕಲೆಯ ಕ್ಷೇತ್ರಗಳಲ್ಲಿ ಸಮಾನವಾಗಿ ಗುರುತಿಸಿಕೊಂಡಂಥ ಅಪರೂಪದ ಪ್ರತಿಭೆ ಈತ. ಲಿಯೊನಾರ್ಡೊ ಡ ವಿಂಚಿಯ ಜೀವನ ಮತ್ತು ಕೃತಿಗಳು ಮಾನವನ ಬುದ್ಧಿಶಕ್ತಿ, ಕುತೂಹಲ ಮತ್ತು ಸೃಜನಶೀಲತೆಯ ಶಿಖರ ಅಂತ ಪರಿಗಣಿಸಲ್ಪಟ್ಟಿದ್ದಾವೆ. Mona Lisa, the Last Supper, Virgin of the Rocks ಈತನ ಚಿತ್ರಕಲೆಯ ಪ್ರಸಿದ್ಧ ಸಾಧನೆ ಮತ್ತು ಸಿದ್ಧಿಗಳು. ವಿಟ್ರೂವಿಯಸ್ ಮ್ಯಾನ್ ಅಂದರೆ ಚಿತ್ರದಲ್ಲಿ ಮಾನವ ದೇಹದ ಅನುಪಾತಗಳ ವೈಜ್ಞಾನಿಕ ಚಿತ್ರಣ ಕೊಟ್ಟಂತ ಮೊದಲಿಗ ಈತ. ಮಾನವ ಅಂಗರಚನೆ ತಿಳಿಯೋದಕ್ಕೆ ಹೆಣಗಳನ್ನು ಕೊಯ್ದು ಅಧ್ಯಯನವನ್ನು ಕೂಡ ಈತ ಮಾಡಿದ್ದ. ಹೃದಯ, ನರಮಂಡಲ, ಸ್ನಾಯುಗಳು ಮತ್ತು ಎಲುಬುಗಳ ಅತ್ಯಂತ ನಿಖರ ಚಿತ್ರವನ್ನು ಕೊಟ್ಟ ವ್ಯಕ್ತಿ ಲಿಯೊನಾರ್ಡೊ ಡ ವಿಂಚಿ. ಕಣ್ಣು ಹೇಗೆ ನೋಡುತ್ತೆ, ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಕುರಿತಾಗಿ ಕೂಡ ವಿಶ್ಲೇಷಣೆ ಮಾಡಿ ಮೆದುಳಿನ ಒಳರಚನೆಗೆ ಸಂಬಂಧಿಸಿದಂಥ ಕೆಲವು ಆರಂಭಿಕ ವೈಜ್ಞಾನಿಕ ಚಿತ್ರಗಳನ್ನು ಕೂಡ ಈತ ಬರೆದಿದ್ದ. ಯುದ್ಧ ತಂತ್ರಗಳು, ಯುದ್ಧ ಟ್ಯಾಂಕ್ನ ಪ ಕಲ್ಪ ಪರಿಕಲ್ಪನೆ, ಬಹುರೀತಿಯ ಗನ್ನುಗಳು, ಕೋಟೆ ಅಥವಾ ರಕ್ಷಣೆಗಳ ವಿನ್ಯಾಸ, ಹಕ್ಕಿಗಳ ಹಾರಾಟದ ಅಧ್ಯಯನ, ಮಾನವನ ಹಾರಾಟಕ್ಕೆ ಸಂಬಂಧಿಸಿದ ಯಂತ್ರ ವಿನ್ಯಾಸಗಳು, ಹೆಲಿಕಾಪ್ಟರ್ನ ಮೂಲಕಲ್ಪನೆ ಅಂದರೆ ಏರಿಯಲ್ ಸ್ಕ್ರೂ, ನದಿಗಳ ಹರಿವು, ಪ್ರವಾಹ ನಿಯಂತ್ರಣದ ಅಧ್ಯಯನ, ಕಲ್ಲುಗಳ ಮತ್ತು ಶಿಲೆಗಳ ರಚನೆ, ನಿರ್ಮಾಣ ಮತ್ತು ಪಳೆಯುಳಿಕೆಗಳ ಕುರಿತಾಗಿ ವಿಶ್ಲೇಷಣೆಯನ್ನು ಮಾಡಿ ಭೂಮಿ ಬಹಳ ಪ್ರಾಚೀನ ಆಗಿದ್ದು ಕ್ರಮೇಣ ರೂಪಾಂತರಗೊಂಡಿತ್ತು ಅನ್ನುವ ಅಭಿಪ್ರಾಯವನ್ನು ಕೊಟ್ಟಂಥ ಕ್ರಾಂತಿಕಾರಿ ಚಿಂತಕ ಲಿಯೊನಾರ್ಡೊ ಡ ವಿಂಚಿ. ಆದರ್ಶ ನಗರ ಅಂದರೆ ಐಡಿಯಲ್ ಸಿಟಿಯ ಕಲ್ಪನೆ, ಸ್ವಚ್ಛತೆ, ನೀರಿನ ಹರಿವು, ರಸ್ತೆ ವಿನ್ಯಾಸಗಳ ಬಗ್ಗೆ, ರೋಗ ನಿರೋಧಕ ಪರಿಸರಗಳ ಬಗ್ಗೆ, ಅವ ಪರಿಸರವನ್ನು ಹೇಗೆ ನಿರ್ಮಾಣ ಮಾಡಬೇಕು ಅನ್ನೋ ಬಗ್ಗೆ ಕೂಡ ಆಲೋಚನೆ ಮಾಡಿದಂಥ ಪ್ರತಿಭಾವಂತ ಲಿಯೊನಾರ್ಡೊ ಡ ವಿಂಚಿ. ಲಿಯೊನಾರ್ಡೊ ಡ ವಿಂಚಿಯ ಸಾವಿರಾರು ಪುಟಗಳ ಕೈಬರಹದ ಟಿಪ್ಪಣಿಗಳು ಆತನ ವೈವಿಧ್ಯಮಯ ಪ್ರತಿಭೆಗೆ ಸಾಕ್ಷಿಯಾಗಿ ಈಗಲೂ ಉಳ್ಕೊಂಡು ಬಂದು ನಮ್ಮನ್ನು ಬೆರಗುಗೊಳಿಸ್ತವೆ. ಸಾವಿರದ ನಾನ್ನೂರ ಐವತ್ತೆರಡರಿಂದ ಸಾವಿರದ ಐನೂರ ಹತ್ತೊಂಬತ್ತರ ಅವಧಿಯಲ್ಲಿ ಬದುಕಿದ್ದಂಥ ಮಾನವ ಇತಿಹಾಸದ ಅತ್ಯಂತ ವಿಶಿಷ್ಟ ವ್ಯಕ್ತಿತ್ವಗಳಲ್ಲಿ ವ್ಯಕ್ತಿಗಳಲ್ಲಿ ಒಬ್ಬನಾಗಿದ್ದಂಥ ಲಿಯೊನಾರ್ಡೊ ಡ ವಿಂಚಿಯ ಅಸಾಧಾರಣ ಪ್ರತಿಭೆ ಹಿನ್ನೆಲೆಯನ್ನು ತಿಳಿಯುವ ಉದ್ದೇಶದಿಂದ ವಿಜ್ಞಾನಿಗಳು ಆತನ ಡಿ ಎನ್ ಎ ಆಧಾರಿತ ಸಂಶೋಧನೆಗೆ ಮುಂದಾಗಿದ್ದಾರೆ. ಈ ಸಂಶೋಧನೆ ಕೇವಲ ಕುತೂಹಲಕರ ಕುತೂಹಲಕ್ಕೆ ಕೈಗೆತ್ತಿಕೊಂಡಿದ್ದಲ್ಲ, ಇದು ಕಲೆ, ಇತಿಹಾಸ ಮತ್ತು ಜೀವವಿಜ್ಞಾನಗಳ ಸಂಗಮ ಆಗೈತೆ. ಆದರೆ ಲಿಯೊನಾರ್ಡೊ ಡ ವಿಂಚಿಯ ಡಿ ಎನ್ ಎಯನ್ನು ನೇರವಾಗಿ ಪಡಿತಕ್ಕಂಥದ್ದು ಬಹಳ ಬಹಳ ಕಷ್ಟಕರವಾದಂಥ ಕಠಿಣವಾದಂಥ ವಿಚಾರ. ಯಾಕಂದರೆ ಲಿಯೋನಾರ್ಡೋ ಡಾವಿಂಚಿಗೆ ಯಾವುದೇ ಸಂತಾನ ಇರಲಿಲ್ಲ. ಆತನ ಹೆಣವನ್ನು ಸಮಾಧಿ ಮಾಡಿದ್ದಂಥ ಫ್ರಾನ್ಸ್ನ ಅಂಬೋಯಸ್ನಲ್ಲಿ ಯುದ್ಧಗಳು ಮತ್ತು ಕಾಲಘಟ್ಟಗಳ ಪರಿಣಾಮದಿಂದ ಅದು ಸಂಪೂರ್ಣವಾಗಿ ಧ್ವಂಸಗೊಂಡತೆ. ಶತಮಾನಗಳ ಬಳಿಕ ಉಳಿದಂಥ ಅವಶೇಷಗಳಿಂದ ಡಿ ಎನ್ ಎ ಪಡೆಯೋದು ವೈಜ್ಞಾನಿಕವಾಗಿ ಅತ್ಯಂತ ಕಠಿಣವಾದಂಥ ಸಂಗತಿ. ಈ ಎಲ್ಲ ಕಾರಣಗಳಿಂದ ವಿಜ್ಞಾನಿಗಳು ಪರೋಕ್ಷ ವಿಧಾನಗಳನ್ನು ಬಳಸಿ ಲಿಯೋನಾರ್ಡೋ ಡಾವಿಂಚಿಯ ಡಿ ಎನ್ ಎ ಪಡೆಯೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತರ ದಶಕದಲ್ಲಿ ಎರಡ್ ಸಾವಿರ ಹತ್ತರ ದಶಕದಲ್ಲಿ ಲಿಯೊನಾರ್ಡೊ ಡಾವಿಂಚಿ ಡಿ ಎನ್ ಎ ಯೋಜನೆಯನ್ನು ಒಂದು ಅಂತಾರಾಷ್ಟ್ರೀಯ ಸಂಶೋಧನಾ ಪ್ರಯತ್ನವಾಗಿ ಕೈಗೊಳ್ಳಲಾಯಿತು. ಡಾವಿಂಚಿಯ ವಂಶವಾಹಿನಿ ಮತ್ತೆ ಅವರು ಹರಿದು ಬಂದ ತಲೆಮಾರುಗಳನ್ನು ಪತ್ತೆ ಹಚ್ಚೋದು, ಆತನ ವೈಕ್ರೋಮೋಸೋಮ್ ಲಕ್ಷಣಗಳನ್ನ ಪುನರ್ರಚನೆ ಮಾಡೋದು, ಭವಿಷ್ಯದಲ್ಲಿ ದೊರೆಯಬಹುದಾದಂಥ ಅವಶೇಷಗಳನ್ನ ದೃಢೀಕರಿಸೋದಕ್ಕೆ ಜೆನೆಟಿಕ್ ಮಾನದಂಡಗಳನ್ನು ರೂಪಿಸೋದು ಈ ಪ್ರಾಜೆಕ್ಟಿನ ಅಂದರೆ ಯೋಜನೆಯ ಗುರಿಯಾಗಿತ್ತು. ವಿಜ್ಞಾನಿಗಳು ಲಿಯೋನಾರ್ಡೋ ಡಾವಿಂಚಿಯ ತಂದೆಯ ಕುಟುಂಬದ ವಂಶದ ಮೂಲಕ ಸಾಗಿದ ಪುರುಷರ ವಂಶಗಳನ್ನು ವಂಶವನ್ನ ತಲೆಮಾರುಗಳನ್ನ ವೈಕ್ರೋಮೋಸೋಮ್ ವಂಶ ಪರಂಪರೆಯನ್ನ ಅಧ್ಯಯನ ಮಾಡಿದ್ದಾರೆ. ಲಿಯೋನಾರ್ಡೋ ಡಾವಿಂಚಿ ಬಿಡಿಸಿದಂತ ಪರಿಗಣಿಸಲಾದಂಥ ಕೆಂಪು ಸೀಮೆ ಸುಣ್ಣದ ಹೋಲಿ ಚೈಲ್ಡ್ ಹೆಸರಿನ ಶಿಶು ಯೇಸು ಚಿತ್ರದ ಮೇಲ್ಮೈಯಿಂದ ಡಿ ಎನ್ ಎ ಅಂಶಗಳನ್ನು ಪತ್ತೆ ಹಚ್ಚಲಾಗಿದೆ ಅಂತ ಹಲವು ವರದಿಗಳು ಪ್ರಕಟಿಸಿದ್ದಾವೆ. ಡಿ ಎನ್ ಎ ಮೂಲಕ ಲಿಯೋನಾರ್ಡೋ ತಂದೆಯ ವಂಶದಿಂದ ಬಂದಿರುವ ಇಂದಿನ ಪುರುಷ ವಂಶಸ್ಥರನ್ನ ಗುರುತಿಸಲಾಗೈತೆ. ಇವರು ಲಿಯೋನಾರ್ಡ್ನ ವೈಕ್ರೋಮೋಸೋಮ್ನ ವಂಶ ಪರಂಪರೆಯನ್ನ ಹೊಂದಿದ್ದಾರೆ. ಹದಿನಾಲ್ಕು ಹದಿನಾರು ಜನ ಪುರುಷ ವಂಶಸ್ಥರಲ್ಲಿ ವೈಕ್ರೋಮೋಸೋಮ್ ಹೊಂದಾಣಿಕೆಯನ್ನ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಇದು ಲಿಯೋನಾರ್ಡೋ ಕುಟುಂಬದ ಜೈವ ವೈಜ್ಞಾನಿಕ ನಿಖರತೆಯನ್ನ ದೃಢಪಡಿಸಿದೆ. ಲಿಯೋನಾರ್ಡೋ ಡಾವಿಂಚಿಯ ತಂದೆಯ ವಂಶಕ್ಕೆ ಸೇರಿದ ಹಲವಾರು ಜೀವಂತ ಪುರುಷರ ಸಂಬಂಧಿಗಳನ್ನು ಕೂಡ ಈಗ ಪತ್ತೆ ಹಚ್ಚಲಾಗೈತೆ. ಅವರ ವೈಕ್ರೋಮೋಸೋಮ್ಗಳಲ್ಲಿ ಕೂಡ ಸಾಮ್ಯತೆ ಕಂಡುಬಂದತೆ. ಪತ್ತೆಯಾದ ವೈಕ್ರೋಮೋಸೋಮು ಲೈನೇಜು ಟಸ್ಕನಿ ಪ್ರದೇಶದಲ್ಲಿ ಸಾಮಾನ್ಯವಾಗಿರತಕ್ಕಂಥ ವಂಶಗಳಿಗೆ ಹೊಂದಾಣಿಕೆ ಆಗ್ತಾ ಇದೆ. ಲಿಯೋನಾರ್ಡೋ ಡಾವಿಂಚಿ ಎಡಗೈ ಬಳಕೆದಾರನಾಗಿದ್ದನ್ನೋದಕ್ಕೆ ಮೆದುಳಿನ ವಿಶೇಷ ವಿನ್ಯಾಸದ ಸೂಚಕ ಆಗಿರ್ಬೋದು ಅಂತೇಳಿ ಭಾವಿಸಲಾಗೈತೆ. ಇದರಿಂದ ಲಿಯೋನಾರ್ಡೋ ಡಾವಿಂಚಿಯ ವಂಶವಾಹಿನಿಯ ರೂಪರೇಖೆ ನಿರೂಪಿಸೋದಕ್ಕೆ ಸಾಧ್ಯ ಆಗೈತೆ. ಆದರೆ ಇದು ಲಿಯೋನಾರ್ಡೋ ಡಾವಿಂಚಿಯ ಸಂಪೂರ್ಣ ಡಿ ಎನ್ ಎ ಅಲ್ಲ, ಕೇವಲ ವಂಶಸೂಚಿಯ ಭಾಗ ಮಾತ್ರ ಅನ್ನೋದನ್ನು ನಾವು ಮರೆಯುವಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಲಿಯೋನಾರ್ಡೋ ಡಾವಿಂಚಿ ರಚಿಸಿದ ಅಂತ ನಂಬಲಾಗಿರುವ ಕೆಲವು ಚಿತ್ರಗಳು ಮತ್ತು ರೇಖಾಚಿತ್ರಗಳಿಂದ ಡಿ ಎನ್ ಎ ಅಂಶಗಳನ್ನು, ಅಂದರೆ ಆತ ಮುಟ್ಟಿದಾಗ ಅಂಟುಕೊಂಡಿರ್ತಕ್ಕಂಥ ಚರ್ಮದ ಕೋಶಗಳಿಂದ ಕೋಶಗಳ ಮೂಲಕ ಪತ್ತೆ ಮಾಡುವ ಪ್ರಯತ್ನವನ್ನು ಕೂಡ ಮಾಡಲಾಗೈತೆ. ಈ ಚಿತ್ರಗಳ ಮೇಲ್ಮೈಯಲ್ಲಿ ಉಳಿದಿರಬಹುದಾದಂಥ ಚರ್ಮ ಕಣಗಳು ಅಥವಾ ಬೆವರಿನ ಅಂಶಗಳನ್ನು ಪತ್ತೆ ಹಚ್ಚಿ ಸೂಕ್ಷ್ಮ ತಂತ್ರಜ್ಞಾನದಿಂದ ಡಿ ಎನ್ ಎ ಕಣಗಳ ವಿಶ್ಲೇಷಣೆ ಮಾಡೋದು ಇದರ ಗುರಿ. ಆದರೆ ದಕ್ಕುವ ಡಿ ಎನ್ ಎ ಖಂಡಿತವಾಗಿಯೂ ಲಿಯೋನಾರ್ಡೋ ಡಾವಿಂಚಿದೆ ಸೇರಿದ್ದೇ ಇಲ್ಲವೇ ಅಂತ ಸಾಬೀತುಪಡಿಸುವಂಥದ್ದು ಕಷ್ಟ ಅಥವಾ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಶತಮಾನಗಳ ಕಾಲ ಅನೇಕರು ಆ ಚಿತ್ರಗಳನ್ನು ಮುಟ್ಟಿದ್ದಾರೆ, ಮುಟ್ಟಿ ಅವುಗಳ ಮೇಲೆ ಕಲುಷಿತಗೊಳಿಸಿದ್ದಾರೆ. ಅದೇ ಕಾರಣ ಅದರ ಕಾರಣದಿಂದ ಈ ವಿಧಾನವನ್ನು ವಿಜ್ಞಾನಿಗಳು ಪರಿಕಲ್ಪನಾ ಹಂತದ ಪ್ರಯತ್ನ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಅದನ್ನು ಖಚಿತವಾಗಿ ಲಿಯೋನಾರ್ಡೋ ಡಾವಿಂಚಿ ಅಂತ ಹೇಳ್ತಾ ಇಲ್ಲ. ಲಿಯೋನಾರ್ಡೋ ಡಾವಿಂಚಿಯ ಡಿ ಎನ್ ಎ ಶೋಧನೆಯಿಂದ ವಿಜ್ಞಾನದ ಮೂಲಕ ಮಾನವನ ದೇಹವನ್ನು, ಅಂದರೆ ಆ ವಸ್ತುವನ್ನು ಮುಟ್ಟಿದ ಮಹಾನ ಮಾನವನ ದೇಹವನ್ನು ವಿವರಿಸ್ಬೋದು. ಆದರೆ ಮಾನವನ ಸೃಜನಶೀಲತೆ, ಕಲ್ಪನೆ, ಕಲಾತ್ಮಕ ದೃಷ್ಟಿ ಅವು ಡಿ ಎನ್ ಎ ಮೂಲಕ ಸಂಪೂರ್ಣವಾಗಿ ವಿವರಣೆಗೆ ಒಳಗಾಗೋದು ಸಾಧ್ಯ ಇಲ್ಲ. ಲಿಯೊನಾರ್ಡೊ ಡಾ ವಿಂಚಿಯ ಡಿ ಎನ್ ಎ ಶೋಧನೆ ಒಂದು ವೈಜ್ಞಾನಿಕ ಪ್ರಯೋಗ, ಒಂದು ಐತಿಹಾಸಿಕ ಅನ್ವೇಷಣೆ. ಆದರೆ ಅದು ಆತನ ಪ್ರತಿಭೆ ಮತ್ತು ಕಲೆಯ ವ್ಯಾಖ್ಯಾನ ಅಲ್ಲ. ಲಿಯೊನಾರ್ಡೊ ಡಾ ವಿಂಚಿ ತನ್ನ ಡಿ ಎನ್ ಎಯನ್ನು ಚಿತ್ರಗಳಲ್ಲಿ ಮರೆಮಾಚಿ ಹೋಗಿಲ್ಲ. ಆದರೆ ಜೀವನವನ್ನು ಚಿತ್ರಿಸುವುದರಲ್ಲಿ ಅವನು ವಿಜ್ಞಾನಕ್ಕಿಂತ ಶತಮಾನಗಳ ಮುಂದೆ ನಿಂತಿದ್ದ. ವಿಜ್ಞಾನಿಗಳು ಲಿಯೊನಾರ್ಡೊ ಡಾ ವಿಂಚಿ ಆತನ ಡಿ ಎನ್ ಎಯನ್ನು ಯಶಸ್ವಿಯಾಗಿ ವಿಶ್ಲೇಷಣೆ ಮಾಡಿದ್ದೇ ಆದರೆ ಆತನ ದೈಹಿಕ ಗುಣಲಕ್ಷಣಗಳು, ಅಂದರೆ ಆತನ ಕಣ್ಣಿನ ಬಣ್ಣ, ಕೂದಲಿನ ಬಣ್ಣ, ಮುಖದ ರಚನೆಯನ್ನು ಪುನರ್ನಿರ್ಮಾಣ ಮಾಡ್ತಕ್ಕಂಥದ್ದು ಸಾಧ್ಯ. ಆತನ ಆಹಾರ ಪದ್ಧತಿ, ಆತ ಸಸ್ಯಾಹಾರಿಯಾಗಿದ್ದಂಥ ಈ ತನಕ ನಂಬಲಾಗೈತೆ. ಆತನ ಆಹಾರ ಪದ್ಧತಿಯನ್ನು ಕೂಡ ಪತ್ತೆ ಹಚ್ಚಬಹುದು. ಮತ್ತೆ ಆತನಿಗೆ ಇದ್ದಿರಬಹುದಾದಂಥ ಕಾಯಿಲೆಗಳ ಬಗ್ಗೆ ಕೂಡ ತಿಳ್ಕೋಬಹುದು. ಅಥವಾ ಹಾರುವ ಪಕ್ಷಿಗಳ ರೆಕ್ಕೆಯ ಬಡಿತವನ್ನು ಅಷ್ಟು ನಿಖರವಾಗಿ ಹೇಗೆ ಗಮನಿಸಿದ್ದ ಅನ್ನುವ ಆತನ ದೃಷ್ಟಿ ಸಾಮರ್ಥ್ಯದ ಬಗ್ಗೆ ಕೂಡ, ಸಾಮರ್ಥ್ಯದ ರಹಸ್ಯವನ್ನು ಕೂಡ ತಿಳಿಬಹುದು. ಇವೆಲ್ಲ ಸಾಧ್ಯತೆಗಳ ಆಚೆಗೆ ಈ ಸಂಶೋಧನೆ ಇನ್ನು ಪ್ರಾಥಮಿಕ ಹಂತದಲ್ಲಿದೆ ಮತ್ತು ಸಂಪೂರ್ಣವಾಗಿ Leonardo da Vinci D N A ಅಂತ ಖಚಿತಪಡಿಸೋದಕ್ಕೆ ಹೆಚ್ಚಿನ ಪರೀಕ್ಷೆಗಳ ಅಗತ್ಯವಿದೆ ಅನ್ನೋದನ್ನು ನಾವು ಮರೆಯುವಂತೆ ಇಲ್ಲ. ಆದರೆ ವಿಜ್ಞಾನ ಹಿಂದೆಂದೋ ಅಳಿದು ಹೋದಂಥ, ಕಣ್ಮರೆಯಾದಂಥ ಒಬ್ಬ ಪ್ರತಿಭಾವಂತ ವ್ಯಕ್ತಿಯ ಒಂದು ಸಣ್ಣ ಜೀವಕುರುಹನ್ನು ಬಳಸಿ ಹೇಗೆ ಆತನನ್ನು ತಿಳ್ಕೊಳ್ಳೋದಕ್ಕೆ ಈಗ ಆಧುನಿಕ ಕಾಲದಲ್ಲಿ ನೆರವಾಗ್ತದೆ ಅನ್ನೋದೇ ವಿಜ್ಞಾನದ ಸಾಧನೆ ಮತ್ತು ಸೋಜಿಗಗಳಿಗೆ ಕಾರಣ ಆಗಿದೆ. ಇಂತಹ ವಿಜ್ಞಾನದ ಬಹಳ ಅಚ್ಚರಿಕೆದಾಯಕವಾದ ಬೆರಗುಗೊಳಿಸುವಂಥ ಸಾಧನೆ ಮತ್ತು ಸಾಧ್ಯತೆಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.